ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಹಾಗೂ ಮಹಾ ಒಕ್ಕೂಟದ ನೇತೃತ್ವದಲ್ಲಿ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನರಗುಂದದ ರೈತ ವೀರಗಲ್ಲು ಮೈದಾನದಲ್ಲಿ ನಲವತ್ತೈದನೇ ರೈತ ಹುತಾತ್ಮ ಕರಾಳ ದಿನಾಚರಣೆ ಆಯೋಜಿತವಾಗಿದ್ದು, ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಗುಂಡೂರಾವ್ ಸರ್ಕಾರದ ಕಾಲದಲ್ಲಿ ನರಗುಂದ ನವಲಗುಂದದಲ್ಲಿ ರೈತರ ಮೇಲೆ ನಡೆದ ಗೋಲಿಬಾರನ್ನು ಖಂಡಿಸಿ ದಿ ಬಸವ ಲಕ್ಕುಂಡಿ ಹಾಗೂ ದಿ ವೀರಪ್ಪ ಕಡ್ಲಿಕೊಪ್ಪ ಸೇರಿದಂತೆ ಹುತಾತ್ಮರಾದ ರೈತರಿಗೆ ಮಾಲಾರ್ಪಣೆ ಮಾಡಲಾಗುತ್ತದೆ. Bureau report, Rashtra Dhwani news Kannada. ವರದಿಗಾರರು ಮಹಾದೇವ್ ಮುರ್ಗೋಡ್, ಸವದತ್ತಿ.
ಕಾರ್ಯಕ್ರಮದ ನಲವತ್ತೈದು ವರ್ಷದ ರೈತ ಹುತಾತ್ಮರ ಕಾರ್ಯಕ್ರಮ ನೇತೃತ್ವ ವಹಿಸಿಕೊಂಡಂಥ ಧಾರವಾಡ ಜಿಲ್ಲಾ ಅಧ್ಯಕ್ಷರಾದ ರವಿರಾಜ್ ಕಂಬಳಿ ಅವರೇ, ನಲವತ್ತೈದು ವರ್ಷಗಳಿಂದ ನಿರಂತರ ನವಲಗುಂದ ವೇದಿಕೆಯ ಮೇಲೆ ಹೋರಾಟ ನಡೆಸುವಂಥ ನಮ್ಮ ಪಾಟೀಲರೇ ಹಾಗೂ ಇನ್ನೂ ಅನೇಕ ಅನೇಕ ನಮ್ಮ ರೈತ ಮುಖಂಡರೇ, ರೈತ ತಾಯಂದಿರೇ, ಹತ್ತೊಂಬತ್ತು ನೂರ ಎಂಬತ್ತರ ದಶಕದಲ್ಲಿ ನವಲಗುಂದ ಮತ್ತು ನರಗುಂದದಲ್ಲಿಂತ ನಡೆದ ಬಂಡಾಯ ಯಾಕೆ ನಡೀತು, ಯಾಕೆ ಆಯ್ತು ಅನ್ನುವಂಥ ಉದಾಹರಣೆಗಳು ಇವತ್ತ ನಮ್ಮ ಜನಕ್ಕೆ ನಾವು ನಮ್ಮ ರೈತ ಕುಲಕ್ಕೆ ಮನವರಿಕೆ ಮಾಡಿಕೊಡ್ಬೇಕಾಗಿತ್ತು. ಸವದತ್ತಿ ನವಲು ತೀರ್ಥ ಡ್ಯಾಮ್ ಕಟ್ಟಿದರು. ನವಲು ತೀರ್ಥ ಡ್ಯಾಮ್ ಕಟ್ಟಿ ಎಪ್ಪತ್ತನೇ ಇಸ್ವಿ ಎಪ್ಪತ್ತೆರಡರಲ್ಲಿ ನೀರು ಬಿಟ್ಟರು. ತದನಂತರ ಬಲದಂಡೆಯ ಮೂಲಕ ಬಗದಾ ಕವಲಿಯ ಮುಖಾಂತರ ನೀರು ಹರಿಸಿ ನರಗುಂದ ಮತ್ತು ನವಲಗುಂದ ಜಮೀನಿಗೆ ಹರಿಬಿಟ್ರು. ನಮ್ಮ ರೈತ ಕುಲಕ್ಕೆ, ಈ ಭಾಗದ ಬೆಳವಲ ನಾಡಿನ ಜನಕ್ಕೆ ನೀರಾವರಿಯ ಮಾಡುವ ಮೂಲಗಳು ಗೊತ್ತಿಲ್ಲದ ಕಾರಣ ತಮ್ಮ ಭೂಮಿಗೆ ನೀರು ಕೂಡ ಉಣಿಸಿದ್ದಿಲ್ಲ. ಅಂಥ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತರ ದಶಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿತ್ತು. ಆರ್ ಗುಂಡೂರಾವ್ ಅಂತೇಳಿ ಒಬ್ಬ ಮುಖ್ಯಮಂತ್ರಿ ಇದ್ದ. ಆತ ರೆವಿನ್ಯೂ ಅಧಿಕಾರಿಗಳು ಒಂದು ಆದೇಶ ಹೊರಡಿಸಿದ, ರೈತರ ಜಮೀನುಗಳಿಗೆ ಬೆಟರ್ಮೆಂಟ್ ಲೆವಿ ಅಂದರೆ ನೀರಿನ ಕರ ಒಂದು ಎಕರೆಗೆ ಸಾವಿರದಿಂದ ಎಂಟುನೂರಿಂದ ಸಾವಿರ ರೂಪಾಯಿ ವಸೂಲಿ ಮಾಡಬೇಕಂತ ಹೇಳಿ ಒಂದು ಜಾಹೀರಾತನ್ನು ಹೊರಡಿಸಿದಾಗ, ಆವಾಗ ರೈತರಿಗೆ ನೋಟಿಸ್ ಮುಟ್ಟಿದಾಗ ರೈತರು ಚಿಂತಾಕ್ರಾಂತರಾಗಿ ತಮ್ಮ ನಾವು ನೀರೇ ಹಾಸಿಲ್ಲ, ನೀರು ಹಾಸಿದಂಥ ಜಮೀನುಗಳಿಗೆ ಒಂದು ಎಕರೆಗೆ ಎಂಟುನೂರಿಂದ ಸಾವಿರ ರೂಪಾಯಿ ಹಣ ಯಾಕೆ ಕಟ್ಟಬೇಕು ಅಂತ ಹೇಳಿ ಕಂದಾಯ ಅಧಿಕಾರಿಗಳಿಗೂ ಮತ್ತು ರೈತರ ಮಧ್ಯೆ ಸ್ವಲ್ಪ ಇಗರು ಸಮರಸ ನಡೆದಾಗ ಅದು ವಿಕೋಪಕ್ಕೆ ಹೋತು. ಆ ಸಂದರ್ಭದಾಗ ರಾಜ್ಯದಲ್ಲಿ ಆಡಳಿತ ಇದ್ದಂಥ ನಮ್ಮ ಕಾಂಗ್ರೆಸ್ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ದಿವಂಗತ ಗುಂಡೂರಾಯವರು ರೈತರ ಮೇಲೆ ವಿನಾಕಾರಣ ಇವತ್ತ ಚಳವಳಿ ಉದ್ಭವಗೊಂಡಾಗ ಗೋಲಿಬಾರ್ ಮಾಡಿಸಿಬಿಟ್ರು. ಆ ಗೋಲಿಬಾರದಲ್ಲಿ ಸಾವಿರಾರು ನಮ್ಮ ರೈತ ಅಣ್ಣ ತಮ್ಮ ಪೊಲೀಸರು, ರೈತರು ಇವತ್ತು ನಮಗೆ ಅವರಿಗೆ ಒಂದು ಏನೋ ಗುದ್ದಾಟ ಹಚ್ಚಿದ್ರು. ಆ ಸಂದರ್ಭದಲ್ಲಿ, ಆ ಹೋರಾಟದಲ್ಲಿ, ಆ ಗುಂಡಿನ ಕಾಳಗದಲ್ಲಿ, ಗೋಲಿಬಾರದಲ್ಲಿ ನಮ್ಮ ಅಳಗೋಡಿಯ ರೈತ ಯುವ ನಾಯಕ ಬಸಪ್ಪ ಲಕ್ಕುಂಡಿ ಅನ್ನವರು, ಚಿಕ್ಕನರಗುಂದದ ವೀರಪ್ಪ ಕಡ್ಲಿಕೊಪ್ಪನವರು ಪೊಲೀಸರ ಗುಂಡರ ಗುಂಡಿಗೆ ಬಲಿಯಾದರು. ಅದನ್ನು ಮನಗಂಡು ರಾಜ್ಯದ ಹಿತಚಿಂತಕರು, ರೈತ ಮುಖಂಡರು, ನಮ್ಮ ಚಂದ್ರಗೌಡ ಪಾಟೀಲ್ನಂಥವರು, ಬಾಬಾಗೌಡ್ರಂಥವರು, ನಂಜನ ಸ್ವಾಮಿ ಅಂತವರು, ಎನ್ ಡಿ ಸುಂದರೇಶ್ ಅಂತವರು, ಎಚ್ ಎಸ್ ರುದ್ರಪ್ಪನಂಥವರು, ಇನ್ನೂ ಅನೇಕ ಅನೇಕ ರೈತರು ಇದನ್ನು ಬಿಟ್ಟರೆ ಇನ್ನು ನಮ್ಮ ರೈತ ಕುಲಕ್ಕೆ ಉಳಿಗಾಲ ಎನ್ನುವಂಥ ಒಂದು ಈ ಮನವರಿಕೆ ಮಾಡಿಕೊಂಡು ರಾಜ್ಯದಲ್ಲಿ ಒಂದು ಕರ್ನಾಟಕ ರಾಜ್ಯ ರೈತ ಸಂಘವನ್ನು ಹುಟ್ಟು ಹಾಕಿ ರಾಜ್ಯದ ಮೂಲೆ ಮೂಲೆಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ತಿರುಗಾಡಿ ರಾಜ್ಯ ರೈತ ಸಂಘವನ್ನು ಹುಟ್ಟು ಹಾಕಿ ರೈತ ಕುಲಕ್ಕೆ ಮನವರಿಕೆ ಮಾಡಿಕೊಟ್ಟು ಇವತ್ತು ನೀವು ಎಲ್ಲ ಸಂಘಟನೆ ಆಗದ ಹೋದ್ರೆ ಇವತ್ತು ರೈತ ಕುಲಕ್ಕೆ ಉಳಿಗಾಲ ಇಲ್ಲ, ಇನ್ನು ಉಳಿಯುವಂಥ ಪ್ರಸಂಗವೂ ಬರುವುದಿಲ್ಲ. ಇವತ್ತು ಪ್ರತಿಯೊಬ್ಬರು ಮನೆಗೆ ಎದ್ದೇಳಬೇಕನ್ನುವಂಥ ಒಂದು ಹೋರಾಟವನ್ನು ಹಾಕಿಕೊಟ್ಟು ಕಾಂಗ್ರೆಸ್ ಸರ್ಕಾರ, ಗುಂಡೂರಾವ್ ಸರ್ಕಾರವನ್ನು ನಿರ್ನಾಮ ಮಾಡಿ ಐದು ನಿಮಿಷಕ್ಕೆ ಬೀರಾಜ್ದಾಗ ಆತ್ಮಹತ್ಯೆ ಮಾಡ್ಕೊಂಡು ಪ್ರತಿನಿತ್ಯ. ಇವತ್ತು ಬೇಕಾದ್ರೆ ನೀವು ನಾ ಹೇಳಿದ್ದು ಸುಳ್ಳಾದ್ರೆ ಬೇಕಾದ್ರೆ ನೀವು ಪರೀಕ್ಷೆ ಮಾಡಿ ನೋಡ್ರಿ, ಯಾಕೆ ಸಾಲಕ್ಕಾಗಿ ಹಾಕೊಳಕತ್ತಾರ. ಇವತ್ತು ಅದ ಉದಾಹರಣೆಗೆ ಇನ್ನೊಂದು ಮಾತು ಹೇಳ್ತೀನಿ ಬಂಧುಗಳೇ, ನೋಡ್ರಿ, ನಮ್ಮ ರಾಜ್ಯದೊಳಗೆ ಈಗ ಎರಡು ನೂರ ನಲ್ವತ್ತು ಎರಡು ನೂರ ಇಪ್ಪತ್ತೈದು ಮತಕ್ಷೇತ್ರಗಳಿಗೆ ಒಬ್ಬೊಬ್ಬ ಶಾಸಕರು ಒಂದೊಂದು ಕ್ಷೇತ್ರಕ್ಕೆ ಹತ್ತತ್ತು ಮಂದಿ ಸ್ಪರ್ಧೆ ಮಾಡಿದ್ದು ಎಲ್ಲರಿಗೂ ಗೊತ್ತೈತಿ. ಒಬ್ಬೊಬ್ಬ ಎಷ್ಟು ಜ ಖರ್ಚು ಮಾಡ್ರು ಅನ್ನುವಂಥ ವಿಚಾರ ಮಾಡ್ರಿ. ಹತ್ತತ್ತು ಕೋಟಿ ಒಬ್ಬೊಬ್ಬ ಖರ್ಚು ಮಾಡ್ಯಾನ, ಬಿದ್ದವನು ಮಾಡ್ಯಾನ, ಗೆದ್ದವನು ಮಾಡ್ಯಾನ. ಮತ್ತು ಬಿದ್ದವ್ರು ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ಳಿಲ್ಲ ಅನ್ನುವಂಥ ನಾವು ರೈತ ಕುಲ ವಿಚಾರ ಮಾಡ್ಬೇಕಾಗಿತ್ತು. ಈ ಹಣ ಇವ್ರಿಗೆ ಎಲ್ಲಿಂದ ಬಂತು?
ಇದೇನು ದುಡ್ಡು ಮಾಡ್ಕೊಂಬಂದ ಹಣನ ಇವತ್ತು ಮನ್ಯಾಗ ಇವ್ರ ಮನ್ಯಾಗ ನೋಟಿದ ಮಿಷನ್ ಅದಾವ. ಇವತ್ತು ಇದನ್ನು ನಾವು ಮೊದಲು ಕಂಡು ಹಿಡಿಬೇಕು. ಯಾಕಂದ್ರೆ ಇವತ್ತು ಇವರು ನಮ್ಮನ್ನ ಕೊಂಡು ತೋಳಕತ್ಯಾರ. ಅದಕ್ಕೆ ಈ ನಮ್ಮನ್ನು ಆಳುವಾಗ ತಾರತಮ್ಯ ನಡೆದೈತಿ. ನಮ್ಮ ರೈತರು ಏನು ಮಾಡಾಕತ್ಯಾರ ಅಂದ್ರೆ ಹೆಸರಿಗೆ ಮಾತ್ರ ರೈತ ಸಂಘ, ಇವತ್ತು ರಾಜಕೀಯವ್ರು ಕೂಡ ಕೈ ಜೋಡ್ಸಾಕತ್ಯಾರ. ಕೈ ಜೋಡಿಸಿ ಇವತ್ತು ನಿಜವಾದ ಹೋರಾಟಗಾರರಿಗೆ ಚಂದ್ರಗೌಡನಂತವ್ರಿಗೆ ಇವತ್ತು ಅವಮಾನ ಮಾಡ್ತಾರೆ. ಅದಕ್ಕೆ ಇವತ್ತು ಅದಾಗಬಾರ್ದು. ಅದಕ್ಕೆ ಪ್ರತಿಯೊಬ್ಬರು ಇನ್ನು ಎಚ್ಚೆತ್ಕೊಳ್ಬೇಕು.
ಆತ ಬಾ ಮತ್ತೆ.
ಅದಕ್ಕೆ ನಮ್ಮ ತಾಯಂದರು ಕೂಡ ಇವತ್ತು ಶಾಲೆ ಹಾಕೊಂಡು ಬಂದಾರಂದ್ರೆ ಭಾಳ ನಮ್ಗೆ ಹೆಮ್ಮೆ ವಿಷಯ ಐತಿ. ನಮ್ಮ ತಾಲೂಕಿನಾಗ ಭಯಂಕರ ಐತಿ. ನಮ್ಮ ಸಂಘಟನೆ ಒಳಗೆ ರೈತ ತಾಯಂದಿರೇ ಇವತ್ತು ಸಂಘಟನೆ ಭಾಳ ಸಂಘಟನೆ ಮುಂದುವರ್ಸ್ಯಾರ. ಯಾಕಂದ್ರೆ ಬಂಧುಗಳೇ, ಇನ್ನೂ ಭಾಳ ಭಾಳ ವಿಚಾರಗಳವ. ಇವತ್ತು ನಮ್ಮ ಸಮಸ್ಯೆ ಕಳಸಾಡು ಬಂದೂರಿ ಒಂದು ಕೂಡ್ತಿ ಕೂಡ್ತಿ ಅಂದ್ರೆ ನಾವೇನು ಗೆದ್ದಂಗಲ್ಲ. ಇವತ್ತು ರೈತ ಸಂಪೂರ್ಣ ಸಾಲದಿಂದ ಋಣಮುಕ್ತ ಆಗ್ಬೇಕು. ಯಾಕಂದ್ರೆ ಅವಾಗ ಏನು ಸಾಲ ನಾವು ಮಾಡ್ಕೊಂಡಿದ್ದಲ್ಲ, ನಮಗಾಗಿ ಸಾಲನೂ ಕೊಟ್ಟಿಲ್ಲ ಇವರು. ನಮಗೇನು ಇವ್ರು ಕಲಿಸ್ ಕಲಿಸ್ಬೇಕಾದದ್ದು ಯಾವುದು ಬೇಕಾಗಿಲ್ಲ. ಯಾಕಂದ್ರೆ ಮಜ್ಜ ನಮ್ಮ ತಾತ ಮುತ್ಯಾರು ಏನು ಒಕ್ಕಲತನ ಮಾಡಿಲ್ವಾ, ಅವ್ರೇನು ಭೂಮಿ ಬಿತ್ತಿಲ್ವಾ, ಭೂಮಿ ಗಳೆ ಹೊಡೆದಿಲ್ವಾ, ಬೀಜ ಮಾಡಿಲ್ಲ ಅಲ್ಲ. ಹಿಂದೆ ನಾವು ಬೀಜ ಮಾಡೇವು, ಗಳೆ ಹೊಡೆದೆವು, ಬಿತ್ತೆವು. ಇವತ್ತ ಹೆಚ್ಚಿಗೆ ಬೆಳೀರಿ ಅಂತ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ರಾಜಕಾರಣಿಗಳು ಇವತ್ತು ನಮಗೇನು ತಂದು ಪ್ಯಾಕೆಟ್ ತಂದು ಬೀಜ ತಂದು ಕೊಟ್ಟರು, ಸರ್ಕಾರಿ ಗೊಬ್ಬರ ಅಂತಂದು ಸ್ವಲ್ಪ ನಮ್ಮ ಭೂಮಿಯಾಗ ಮ್ಯಾರ್ಯಾಗ ಹೋಗೋದು ನಮ್ಮ ರುಚಿ ಕಲಿಸಿದ್ರು. ಅದು ಭಾಳ ಬೆಳಿ ಬೆಳೆದ ಕೂಡಲೇ ನಮ್ಗೆ ಅದು ರುಚಿ ಅಂತೂ. ಇವತ್ತು ನಮ್ಗೆ ರೊಕ್ಕ ಇಲ್ಲ ರೀ, ಮತ್ತು ನಾವು ಈ ಗೊಬ್ಬರ ಗಿಬ್ಬರ ಹೆಂಗೆ ತರ್ಬೇಕಂದ್ರೆ ಅದಕ್ಕೊಂದು ದಾರಿ ತೋರಿಸ್ಕೊಟ್ರು. ನೀವು ನಿಮ್ಮ ಹೊಲದ ಪಣಿ ನಮಗೆ ಕೊಟ್ರೆ ನಿಮ್ಮ.